ಸರಿಯ ಲೋಕಸಭೆ ಚುನಾವಣೆ ಒಂದು ಜಿದ್ದ ಜಿದ್ದ ಚುನಾವಣೆ ಆಗಿ ಮಾರ್ಪಟ್ಟಿದೆ ಎರಡು ಮುಖ್ಯಮಂತ್ರಿಗಳ ಮಕ್ಕಳು ಆದರೆ ಈ ಸರಿ ಪ್ರಥಮ ಬಾರಿಗೆ ಒಂದು ಮಹಿಳೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ ಖುಷಿಯಾಗಿದೆ ಖುಷಿಯ ಇವತ್ತಿನ ಒಂದು ವಾತಾವರಣ ನೋಡಿದಾಗ ಅತ್ಯಂತ ಲೀಡಲ್ಲಿ ಗೆಲ್ತಾರನ್ನೋ ವಾತಾವರಣ ನಮಗೆ ಬಂದಿದೆ ಅದರಿಂದ ಗೀತಾ ಶಿವರಾಜ್ ಕುಮಾರ್ ಹೈ ಲೀಡಲ್ಲಿ ಗೆಲ್ತಾರನ್ನೋ ಭರವಸೆ ಇದೆ ಯಾಕಂದರೆ ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ ಇಷ್ಟು ವರ್ಷ ಐದು ವರ್ಷ ಮೂರು ವರ್ಷ ನೋಡಿದರೂ ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ ಜನರ ಪರವಾಗಿ ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ ಅವ್ರು ಕೇಳೋದಷ್ಟೇ ಮೋದಿ ಪರವಾಗಿ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟರೆ ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ ಅಂದರೆ ಅವರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ ಅಂದರೆ ಆ ಥರ ಆಗಿದೆ ಹಾಗಾಗಿ ಈತ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವ್ರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಬ್ಬಂದಿ ಇದೆ ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದರಿಂದ ಖಂಡಿತ ಒಳ್ಳೆಯ ಒಲವಿದೆ ಗೆಲ್ತಾರೆ ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ ಸರ್ ಹಿಂದಿನ ಸಲ ನೀವು ಹದಿನಾರು ಸಾವಿರದಲ್ಲಿ ಈ ಕ್ಷೇತ್ರದ ಗೆದ್ದಿದೆ ಈ ಸಲ ಎಷ್ಟು ಲೀಡರ್ ಈ ಸರಿನೂ ಅಷ್ಟೇ ಬರ್ಬೋದು ಅನಿಸ್ತಿದೆ ನಮಗೆ ಜಾಸ್ತಿನೇ ಆಗ್ಬೋದು ಅಂತ ಇದೆ ಒಳ್ಳೆ ಒಳ್ಳೆಯ ವಾತಾವರಣ ಇದೆ ಜನರ ಒಪಿನಿಯನ್ ಇದೆ ನಾವು ಹೋದ ಕಡೆ ಎಲ್ಲ ನೋಡಿದ್ದೀವಿ ಯಾರೂ ಇಲ್ಲ ಅನ್ನೋ ಪದ ಯಾರೂ ಹೇಳಿಲ್ಲ ಇಲ್ಲಿವರಿಗೆ ಹಾಗಾಗಿ ತುಂಬ ಚೆನ್ನಾಗಿ ಸರಿಗ ಅವರು ಮೂರು ಬಾರಿ ಗೆದ್ದಿರೋದ್ರಿಂದ ಅವರು ತಾವು ತುಂಬ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವ್ರು ಮಾಡಿದ್ದಾರೆ ಖಂಡಿತ ಅವರು ಮನೆ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ ಅವರು ಆಸ್ತಿ ಮಾಡ್ಕೊಂಡಿದ್ದಾರೆ ಬೇಕಾದಷ್ಟು ಎಂಥ ಕಾಲೇಜುಗಳು ಮಾಡ್ಕೊಂಡಿದ್ದಾರೆ ಅಷ್ಟು ಬಿಟ್ಟರೆ ಜನರಿಗೆ ಅಭಿವೃದ್ಧಿ ಮಾಡಿದ್ದು ಇವತ್ತು ಯಾವುದೋ ಇದ್ದರೆ ಸಾಗರಕ್ಕೆ ಏನು ಮಾಡಿದ್ದಾರೆ ಕೊಡುಗೆ ತೋರಿಸಿ ಸಾಗರಕ್ಕೆ ಹೊಸದಾಗ್ರೆ ಅವ್ರು ಕೊಡುಗೆ ಇದ್ರೆ ತೋರಿಸ್ಬಿಟ್ಟಿದ್ದೇನೆ ಈ ಸಾಗರ ಕೊಡುಗೆ ಇದ್ರೆ ಕಾಗೋಡು ತಿಮ್ಮಪ್ಪನದು ಗೋಪಾಲಕೃಷ್ಣ ಬೇಳೂರದ್ದು ಹಾಲಪ್ಪಂದು ಕೊಡುಗೆ ಏನು ಇಲ್ಲ ಯಾಕಂದ್ರೆ ನಾವು ಯಾವುದೇ ಬಿಲ್ಡಿಂಗ್ ಕಟ್ಟಿದ್ದಿಲ್ಲ ಹಾಲಪ್ಪ ಅಲ್ವಾ ಅವ್ರು ಹೇಳೋರಲ್ಲ ಇಷ್ಟು ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂದ್ರೆ ಅದಕ್ಕಿಂತ ಹೆಚ್ಚು ವರ್ಷ ನಾವು ಮಾಡಿದ್ದೀವಿ ಸರ್ ಈಗ ಬಂಗಾರಪ್ಪನವರ ಫ್ಯಾಕ್ಟ್ರಿ ಯಾವ ಥರ ಚುನಾವಣೆಯಲ್ಲಿ ಖಂಡಿತ ಅವ್ರು ಕೊಟ್ಟಂತ ಜನಪ್ರಿಯ ಕಾರ್ಯಕ್ರಮ ಇವತ್ತಿಗೂ ಜನರಲ್ಲಿದೆ ಅವರು ಮೂವತ್ತೆರಡು ವರ್ಷದಿಂದ ಹಿಂದೆ ಪುಕ್ಕಟ್ಟೆ ಕರೆಂಟ್ ಕೊಟ್ಟು ಇವತ್ತು ಇದ್ದು ಮೋಟ್ರಿ ಕೊಟ್ಟಿದ್ದು ಆಶ್ರಯ ಯೋಜನೆ ತಂದಿದ್ದು ಆಮೇಲೆ ದೇವಸ್ಥಾನಗಳಿಗೆ ಅಭಿವೃದ್ಧಿ ಕೊಟ್ಟಿದ್ದು ಅಭಿವೃದ್ಧಿ ಆಮೇಲೆ ಈ ಭೂಮಿ ಕೊಟ್ಟರು ಯಾರು ಮಗರ್ಕೊಂಬ ತಂದು ಜಾರಿ ಮಾಡಿದ್ದು ಅವರೇ ಅಲ್ವಾ ಹಂಗಾಗಿ ಇದೆಲ್ಲ ಒಳ್ಳೆ ಜನರಲ್ಲಿ ಮುಟ್ಟಿದೆ ಸರ್ ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಚುನಾವಣೆಯಲ್ಲಿ ಯಾವ ರೀತಿ ಕಂಡಿದೆ ಚೆನ್ನಾಗಾಗಿದೆ ಭಾಳ ಜನರಿಗೆ ನಾವು ಕೇಳಿದಾಗ ಒಂದು ಬಡ ಕುಟುಂಬಕ್ಕೆ ಇವತ್ತು ನಿಜವಾಗೂ ಸಿಕ್ಕಿದೆ ಅಂದರೆ ಖುಷಿಯಾಗಿದೆ ಎರಡು ಸಾವಿರ ರೂಪಾಯಿ ಸಾಮಾನ್ಯ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಆ ಎರಡು ಸಾವಿರ ರೂಪಾಯಿ ಫ್ರೀ ಕರೆಂಟು ಅಕ್ಕಿ ಆಮೇಲೆ ಫ್ರೀ ಬಸ್ಸು ಇವೆಲ್ಲ ಏನಾಗಿದೆ ಜನರಿಗೆ ಖುಷಿಯಾಗಿದೆ ಬಡ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಸಿಕ್ಕಿದೆ ಭಾಳ ಜನ ಖುಷಿ ಇದ್ದಾರೆ ಅದು ಎಲ್ಲರಿಗೂ ಮನವರಿಕೆ ಆಗಿದೆ ಜೆ ಬಿಜೆಪಿ ಐದು ವರ್ಷದಲ್ಲಿ ಹಾಲಪ್ಪ ಇರೋದು ರಾಘವೇಂದ್ರ ಒಂದು ರೂಪಾಯಿ ಜನರಿಗೆ ಏನು ಕೊಟ್ಟಿದ್ದಿಲ್ಲ ಯಾವ ಸರ್ಕಾರನು ಇಷ್ಟೊಂದು ಯಾವತ್ತೂ ಕೊಟ್ಟಿಲ್ಲ ನಮ್ಮದೇ ಸರ್ಕಾರ ಬಂದ ಮೇಲೆ ಕೊಟ್ಟಿರೋದು ಜನರಿಗೆ ಖುಷಿ ಇದೆ ಖುಷಿಯಾಗಿ ಓಟ್ ಆಗ್ತಾರೆ ನೋಡಿ ನಾಚಿಕೆ ಆಗಬೇಕು ರಾಘವೇಂದ್ರ ಹಾಲಪ್ಪ ಜೆ ಬಿಜೆಪಿ ಮುಖಂಡರಿಗೆ ಅವನ ಮೇಲೆ ರೌಡಿ ಶೀಟರ್ ಇದೆ ಓ ಸಿ ರಾಜ್ಯ ಫೇಮಸ್ ಅವನು ಹದಿನೆಂಟು ಓ ಸಿ ಕೇಸ್ ಇದೆ ಅದರಲ್ಲಿ ಅವನ ಮೇಲೆ ಓ ಸಿ ಕೇಸ್ ಇರೋದನ್ನ ಅವನು ಪರವಾಗಿ ನಿಂತ್ಕೊಂಡು ಒಂದು ಎಸ್ ಪಿ ಆಫೀಸಲ್ಲಿ ಒಬ್ಬ ಎಂ ಪಿ ಆದ ಹೋಗಿ ಸ್ಟ್ರೈಕ್ ಮಾಡ್ತಾನೆ ಅಂದರೆ ಅವನಿಗೆ ಮಾನ ಮರೆಯೋದಿಲ್ಲ ಅನ್ನಿಸ್ತಕ್ಕಂಥದ್ದು ಇಷ್ಟು ಕೀಳ್ಮಟ್ಟು ಕೇಳಿದೆ ಅಂದರೆ ನಿಮ್ಮ ಏನು ಹಂಗೆರೆ ಬಿ ಜೆ ಪಿಯವರು ಓ ಸಿ ದಂಧೆ ಮಾಡೋರಿಗೆ ಹೆಂಡ ಮಾರೋರಿಗೆ ನೀವು ಆಶ್ರಯ ಆಗ್ತೀರಾ ಅರೆ ಕಾನೂನು ಪ್ರಕಾರ ಹದಿನೆಂಟು ಇದೆ ತೆಗೆದು ನೋಡಿ ಓ ಸಿ ಕೇಸ್ ಹದಿನೆಂಟಿದೆ ಅವನ ಮೇಲೆ ರೌಡಿ ಸೀಟ್ ಇದೆ ಒಬ್ಬನೇ ಅಲ್ಲ ನಮ್ಮ ಪಕ್ಷದಲ್ಲೂ ಒಬ್ಬ ಇದ್ದಾನೆ ಅವನು ಕಳಿಸಿದ್ದಾರೆ ಹಾಗಾಗಿ ಇದರಲ್ಲಿ ಏನು ಪಕ್ಷಕ್ಕಿತ್ತ ನೋಡೋಂತಿಲ್ಲ ಅಂದರೆ ಎಂ ಪಿ ಇಷ್ಟು ಕೀಳ್ಮಟ್ಟು ಯಾರೇ ವ್ಯಕ್ತಿನ ನಾವೇನು ಕಳಿಸ್ಬೇಕಂತ ಏರಿಯಿಲ್ಲ ಸರ್ಕಾರದಲ್ಲಿ ಏನಿದೆ ಪೊಲೀಸ್ ಇಲಾಖೆಯಲ್ಲಿ ಏನಿದೆ ಅದು ಮಾಡಿ ಕಳಿಸ್ತಾರೆ ನನಗೇನಬೇಕು ಅದರಿಂದ ಹಿಂದೆ ಕಳಿಸಿಲ್ಲ ಇವರು ಇದೇ ಹಾಲಪ್ಪ ಕಳಿಸಿಲ್ಲ ಹಿಂದೆ ಹಿಂದೆ ಎಷ್ಟು ಜನ ಕಳಿಸಿದ್ದಾನೆ ನೋಡಿ ತೆಗೆದು ನೋಡಿ ಹಿಂದೆ ಗಡಿಪಾರು ಎಷ್ಟು ಜನ ಮಾಡಿದ್ದಾರೆ ನೋಡಿ ಇವನು ಮಾಡಿದ್ದಾನೆ ಇವ್ರು ಮಾಡಿದಂತಲ್ಲ ಸರ್ಕಾರದಲ್ಲಿ ಅದು ಇದಿರುತ್ತೆ ಆದೇಶ ಇರುತ್ತೆ ಎ ಸಿ ಅವರು ಡಿ ಎಸ್ ಪಿ ಅವರು ಕೂತು ಚರ್ಚೆ ಮಾಡಿ ಅವ್ರು ಕಳಿಸ್ಕೊಟ್ಟಿರ್ತಾರೆ ಅಂದರೆ ಒಬ್ಬ ಓಸಿ ದಂಧೆ ಮಾಡೋನ್ ಮೇಲೆ ಸಪೋರ್ಟ್ ಮಾಡಿ ಸ್ಟ್ರೈಕ್ ಮಾಡ್ತಾರಂದರೆ ಇವ್ರು ಏನು ಇವ್ರ ಸ್ಥಿತಿ ಎಲ್ಲಿ ಬಂದಿದೆ ಲೆಕ್ಕಾಕ್ ಬಂದು ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗ್ಬಿಟ್ರೆ ಇವರು ಬಿ ಜೆ ಪಿಯವರು ಅಂದ್ರೆ ಅಂದರೆ ಬಡ ಕುಟುಂಬ ಸಾಯಿಸೋರು ನೀವು ಬಡ ಕುಟುಂಬ ಒಳ್ಳೆಯರು ಮಾಡರ ಅಂತ ಆಯ್ತು ಹಾಲಪ್ಪ ಬಾರ್ ಮಾಡಿ ಎಲ್ಲ ಬಡ ಕುಟುಂಬ ತೆಗ್ದ ಅವ್ರು ಮನೆ ಹಾಳು ಮಾಡ್ದ ಅವನು ಅಂತಸ್ ಮೇಲೆ ಅಂತಸ್ತು ಮನೆ ಕಟ್ಕೊಂಡ ಈಗ ರಾಘವೇಂದ್ರ ಓ ಸಿ ಅವ್ರ ರಕ್ಷಣೆ ಮಾಡಕ್ಕೆ ಹೋಗಿ ಮತ್ತೆ ಅವನು ಬಡವ್ರನ್ನ ಹಾಳು ಮಾಡೋಕ್ಕೆ ಹೊರಟಿದ್ದ ಇಂಥ ನೀಚ ಇದನ್ನು ಬಿಡ್ಬೇಕನ್ನೋದು ನಾನು ಹೇಳ್ತಾ ಇದ್ದೀನಿ